ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ದೃಷ್ಟಿಬೊಟ್ಟು ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ದೃಷ್ಟಿ ಮನೆಯಲ್ಲಿ ರೂಪ ಮನೆಗೆ ವಾಪಸ್ ಬಂದಿರೋ ಕಾರಣ ಎಲ್ಲರೂ ರೂಪನ ಮಾತಾಡಿಸ್ಕೊಂಡು ನಿಂತ್ಕೊಂಡಿರ್ತಾರೆ. ಆಗ ರೂಪನ ಕಂಡು ದೃಷ್ಟಿ, ನೋಡಕ್ಕ, ಇವನು ನಮ್ಮ ತಮ್ಮ ರಾಜು, ನೀನು ಮನೆ ಬಿಟ್ಟು ಹೋದಾಗ ತೊಟ್ಲಲ್ಲಿ ಆಡ್ತಾ ಇದ್ನಲ್ಲ ಅವನೇ ಇವನು, ನೋಡು ಎಷ್ಟೊಂದು ದೊಡ್ಡವನಾಗ್ಬಿಟ್ಟಿದ್ದಾನೆ ಅಂತ ಹೇಳಿದಾಗ ಏನೂ ಮಾತಾಡದೆ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇರ್ತಾಳೆ ರೂಪ. ಅದೆಷ್ಟು ಕಷ್ಟಪಟ್ಟಿದ್ದೀವಿ ಅಕ್ಕ ನಿನ್ನ ಹುಡ್ಕೋಕೆ ನಾವು, ಅದೆಲ್ಲಿದ್ದೀ ಅಕ್ಕ ಇಷ್ಟು ದಿನ, ಏನಾದರೂ ಮಾತಾಡಕ್ಕ, ಯಾಕೆ ಸುಮ್ಮನೆ ಇದೀಯಾ ಅಂತ ಪದೇ ಪದೇ ಕೇಳ್ತಾನೇ ಇರ್ತಾಳೆ ದೃಷ್ಟಿ. ಆಗ ದೃಷ್ಟಿ ಅಲ್ಲೇ ಪಕ್ಕದಲ್ಲಿ ನಿಂತ್ಕೊಂಡಿರೋ ಕಿಶೋರ್ನ ಕಂಡು, ಕಿಶೋರಣ್ಣ ನಿನಗೆ ಹೇಗೆ ಧನ್ಯವಾದ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಣ್ಣ, ಇವತ್ತು ನಿಮ್ಮಿಂದ ನಮ್ಮ ಅಕ್ಕ ನಮಗೆ ವಾಪಸ್ ಸಿಕ್ಕಳು, ನಿಮಗೆ ತುಂಬ ಧನ್ಯವಾದಗಳಣ್ಣ ಅಂತ ಕಾಲು ಬೀಳೋಕೆ ಹೋಗ್ತಾಳೆ. ಆಗ ಕಿಶೋರ್ ಅವಳನ್ನ ತಡೆದು, ಇರಲಿ ಬಿಡಮ್ಮ, ಇದಕ್ಕೆಲ್ಲ thanks ಎಲ್ಲ ಯಾಕೆ ಹೇಳ್ತೀಯಾ, ನೀನು ಅವತ್ತು ನಿಮ್ಮ ಅಕ್ಕನ ಫೋಟೋ ನಂಗೆ ತೋರಿಸಿಲ್ಲ ಅಂದರೆ ನನಗೆ ಇವತ್ತು ಹುಡ್ಕೋಕ್ಕಾಗ್ತಾ ಇದ್ದಿದ್ದಿಲ್ಲಮ್ಮ, ಅದಕ್ಕೆ ನಾನು ಆ ಫೋಟೋನ ಪೇಪರ್ನಲ್ಲಿ ಅಡ್ವರ್ಟೈಸ್ ಕೊಟ್ಟಿದ್ದೆ ಕಾಣೆಯಾಗಿದ್ದಾರೆ ಅಂತ, ಹಾಗೆ ನನ್ನ ನಂಬರ್ನೂ ಕೊಟ್ಟಿದ್ದೆ, ಅಲ್ಲೆಲ್ಲೋ ಅಂಗಡಿ ಹತ್ರ ಇದ್ದರು ಅಂತ ಕಾಲ್ ಮಾಡಿದ್ರು, ಅದಕ್ಕೆ ಹೋಗಿ ಕರ್ಕೊಂಬಂದಮ್ಮ ಅಂತ ಹೇಳಿದಾಗ ಮನೆಯವರೆಲ್ಲರೂ ಕೈ ಮುಗಿದು ಧನ್ಯವಾದನ ಅರ್ಪಿಸ್ತಾರೆ ಕಿಶೋರ್ಗೆ. ಈ ಕಡೆ ಮನೆಯಲ್ಲಿ ದತ್ತ ಶೈಲೆಂಟ್ಗೆ, ಹೇ ಯಜಮಾಂತಿ ಎಲ್ಲೋ ಎಲ್ಲೋ ಹೋಗಿದ್ದಾಳೆ ಅಂತ ಕೇಳಿದಾಗ, ಅಯ್ಯೋ ಅವ್ರ ತವ್ರ ಮನೆಯಿಂದ ಫೋನ್ ಬಂದಿತ್ತು, ನಿಮಗೆ ಬೇರೆ ಯಾರಾದರೂ ಬಂದು ತೊಂದರೆ ಕೊಡಬಾರ್ದು ಅಂತ ನನ್ನ ಕರೆದು ಇಲ್ಲಿ ಮನಗಿಸಿದಾಳೆ ಅಂತ ಹೇಳಿದಾಗ, ಹೌದಾ, ಏನಿರ್ಬೋದು ಇಷ್ಟೊತ್ತಲ್ಲಿ ಏನು ಕೆಲಸ ಇರ್ಬೋದು ಅಂತ ಯೋಚನೆ ಮಾಡ್ತಾ ಹೋಗಿ ಮಲ್ಕೋತಾನೆ ದತ್ತ. ಈ ಕಡೆ ಮನೆಯಲ್ಲಿ ರೂಪನಿಗೆ ಸ್ನಾನ ಎಲ್ಲ ಮಾಡಿಸಿ ಫ್ರೆಶ್ ಅಪ್ ಮಾಡಿ ಅಮ್ಮ ತೊಡೆ ಮೇಲೆ ಮಲಗಿಸ್ಕೊಂಡು ಕೂತಿರ್ತಾಳೆ. ಅಲ್ಲಿಯೇ ಪಕ್ಕದಲ್ಲಿ ದೃಷ್ಟಿನಿ ಕೂತ್ಕೊಂಡು, ಅಮ್ಮ ಅಕ್ಕ ಎಷ್ಟೊಂದು ಮುದ್ದಾಗಿ ಕಾಣ್ತಾ ಇದ್ದಾಳಲ್ಲ ಇವತ್ತು ಅಂತ ಹೇಳಿದಾಗ, ಹೌದು ಕಣೆ ಮುದ್ದಾಗಿದ್ದಾಳೆ ಅಲ್ವಾ, ಆದರೆ ನಾಳೆ ಎಲ್ಲ ವಿಷಯನೂ ಹೇಳ್ಬೋದಾ ಅವಳು, ಒಟ್ಟಿನಲ್ಲಿ ನನ್ನ ಮಗಳು ನನ್ನ ಮನೆಗೆ ಬಂದಲ್ಲ ಅಷ್ಟು ಸಾಕಮ್ಮ ಅಂತ ಹೇಳಿದಾಗ ದೃಷ್ಟಿ ನಗ್ತಾ ತನ್ನ ತಾಳಿನ ಕೈಯಲ್ಲಿ ಹಿಡ್ಕೊಂಡು ಖುಷಿಯಾಗಿ ಇರೋದನ್ನು ನೋಡಿ ತಾಯಿ, ಏನೇ ಹೊಸ ತಾಳಿನಾ, ಯಾರು ಕೊಡಿಸಿದ್ರು, ನಿಮ್ಮ ಯಜಮಾನ್ರು ಕೊಡಿಸಿದ್ರಾ ಇಲ್ಲ ಅವ್ರ ಅಕ್ಕಂದ್ರು ಕೊಡಿಸಿದ್ರಾ ಅಂತ ಕೇಳಿದಾಗ ದೃಷ್ಟಿ, ಇಲ್ಲಮ್ಮ ಈ ತಾಳಿ ತರೋಕ್ಕೆ ಅವ್ರ ಅಕ್ಕಂದ್ರೆ ಕಾರಣ, ಆದರೂ ಈ ತಾಳಿನ ಪ್ರೀತಿಯಿಂದ ತಂದಿರೋದು ನಮ್ಮ ಪತಿದೇವರು ಅಂತ ಹೇಳಿದಾಗ, ಓ ಚೆನ್ನಾಗಿ ಹೇಳ್ತೀವಿ ಬಿಡೆ ಪತಿದೇವರು ಅಂತ ಅಂತ ಮಗಳನ್ನ ಚುಡಾಯಿಸ್ತಾಳೆ. ಆಗ ಒಂದು ಕ್ಷಣ ಸೈಲೆಂಟಾಗಿ ದೃಷ್ಟಿ, ಅಮ್ಮ ನಿನಗೊಂದು ವಿಷಯ ಕೇಳಲಾ ಅಂತ ಹೇಳಿದಾಗ, ಏನಮ್ಮ ಅದು ಅಂತ ಚೆನ್ನಮ್ಮ ಕೇಳಿದಾಗ, ಅಮ್ಮ ನನ್ನ ನಿಜವಾದ ರೂಪದ ಬಗ್ಗೆ ಯಜಮಾನ್ರ ಹತ್ರ ಹೇಳ್ಬಿಡ್ಲಾ ಅಂತ ಕೇಳಿದಾಗ, ಏನಮ್ಮ ಏನು ಮಾತಾಡ್ತಾ ಇದೀಯಾ, ಅವ್ರಿಗೂ ನಿನ್ನ ಮೇಲೆ ಇನ್ನೂ ಸಿಟ್ಟು ಹೋಗಿಲ್ಲ, ಮದುವೆಯಲ್ಲಿ ನಡೆದಿರೋ ಘಟನೆನೇ ಅವ್ರು ಇನ್ನೂ ಮರ್ತಿಲ್ಲ, ಇನ್ನು ನೀನು ಈ ನಿನ್ನ ಬಣ್ಣದ ಬಗ್ಗೆ ಹೇಳಿದರೆ ಅವ್ರು ಸುಮ್ಮನೆ ಬಿಡ್ತಾರೇನೆ, ಯಾಕೆ ಅಷ್ಟೊಂದು ಅರ್ಜೆಂಟ್ ಮಾಡ್ತೀಯಾ ಅಂತ ಹೇಳಿದಾಗ ದೃಷ್ಟಿ, ಅಮ್ಮ ನನ್ನಿಂದ ಆಗ್ತಾ ಇಲ್ಲಮ್ಮ, ಅವ್ರು ನೋಡಿದಾಗೆಲ್ಲ ನನಗೆ ಪಾಪ ಪ್ರಜ್ಞೆ ಕಾಣ್ತಾ ಇದೆ ಅಮ್ಮ, ಅವ್ರಿಗೆ ತುಂಬ ಮೋಸ ಮಾಡ್ತಾ ಇದ್ದೀನೇನೋ ಅಂತ ನನಗೆ ಅನ್ನಿಸ್ತಾ ಇದೆ, ದಯವಿಟ್ಟು ಅಮ್ಮ ನಾನು ಹೇಳಿಬಿಡ್ತೀನಿ ಎಲ್ಲ ನಿಜಾನ ಅಂತ ಹೇಳಿದಾಗ, ಬೇಡಮ್ಮ ಅರ್ಥ ಮಾಡ್ಕೋ, ಇವಾಗಲೇ ಹೇಳಿದ್ರೆ ಅವರು ತುಂಬ ಕೋಪ ಮಾಡ್ಕೊಂಡ್ಬಿಡ್ತಾರೆ, ಮೊದಲೇ ಅವರು ನಿನ್ನ ಜೊತೆಗೆ ಸರಿಗಿಲ್ಲ, ಇನ್ನು ಈ ವಿಷಯ ಗೊತ್ತಾದರೆ ಇನ್ನೂ ಮತ್ತೆ ಮೋಸ ಮಾಡ್ದಾ ಅಂತ ನಿನ್ನ ಸೇರಿಸೋದು ಇಲ್ಲಮ್ಮ, ಅರ್ಥ ಮಾಡ್ಕೋ, ಅದಕ್ಕೂ ಒಂದು ಟೈಮ್ ಬರುತ್ತೆ, ಸ್ವಲ್ಪ ತಾಳ್ಮೆಯಿಂದ ಇರು ಅಂತ ಹೇಳಿದಾಗ ದೃಷ್ಟಿ ಒಂದು ಕ್ಷಣ ಸೈಲೆಂಟಾಗಿ ಕೂಡ್ತಾಳೆ. ಈ ಕಡೆ ಬೆಳಗ್ಗೆ ಆಗುತ್ತೆ. ಬೆಳಗ್ಗೆ ಆದಾಗ ದತ್ತ ಎದ್ದು, ಇವನೇನು ಸೈಲೆಂಟು ಇನ್ನೂ ಎದ್ದೇ ಇಲ್ಲ, ಏ ಸೈಲೆಂಟ್ ಸೈಲೆನ್ಸ್ ಎದ್ದೇಳೋ ಮೇಲೆ ಅಂತ ಹೇಳಿದಾಗ ಆ ಕಡೆಯಿಂದ ಯಾವುದೂ ರಿಪ್ಲೈ ಬರೋದಿಲ್ಲ. ಅಯ್ಯೋ ಇವನ ಇನ್ನೂ ಮಲಗಿದಾನಲ್ಲ, ಬೆಳಗಾಗಿದೆಯೋ ಏನೋ ಇಲ್ಲೋ ಇವನಿಗೆ ಅಂತ ಹೇಳಿ ಕೆಳಗಡೆ ಎಬ್ಸೋಕಂತ ಬರ್ತಾನೆ. ಆಗ ಕ್ಯಾಲ್ ಜಾರಿ ಕೆಳಗಡೆ ಬಿದ್ದೋಗ್ಬಿಡ್ತಾನೆ. ದತ್ತ ಸೈಲೆಂಟೇ ಮಲಗಿರೋದು ಅಂತ ಅಂದ್ಕೊಂಡಿರ್ತಾನೆ. ಆದರೆ ಅಲ್ಲಿ ಬೆಡ್ಶೀಟ್ನ ತೆಗೆದಾಗ ಹೊರಗಡೆ ಬರೋದು ದೃಷ್ಟಿ. ದೃಷ್ಟಿನ ನೋಡಿ ದತ್ತ, ಏನೋ ನೀನಾ, ನೀನು ಯಾಕೆ ಇಲ್ಲಿ ಬಂದಿದೀಯಾ ಅಂತ ಕೇಳಿದಾಗ, ರೀ ಏನು ಮಾತಾಡ್ತಾ ಇದ್ದೀರಾ, ನಂದು ಡೈಲಿ ಇಲ್ಲೇ ಅಲ್ವೇನೇನ್ರಿ ಮಲಗೋದು, ನೀವೇ ಅಲ್ವಾ ಇಲ್ಲಿ ಬಂದಿರೋದು, ನೀವು ಬೇಕು ಅಂತ ನಾನು ಇಲ್ಲಿದ್ದೀನಿ ಅಂತ ಬಂದಿದ್ದೀರಂತ ನನಗೆ ಗೊತ್ತು ಅಂತ ದೃಷ್ಟಿ ಹೇಳಿದಾಗ, ಏಯ್ ದಡ್ಡಿ ಏನೋ ಮಾತಾಡ್ತಿದ್ದೀಯಾ, ನಾನು ಸೈಲೆಂಟ್ ಅಂದ್ಕೊಂಡು ಬಂದೆ ಇಲ್ಲಿಗೆ, ಬರೇ ಇದೇ ಆಯಿತು ನಿಂದು, ಅದಾಯಿತು ಇದಾಯಿತು, ಬರೇ ಪುರಾಣ ತೆಗೆಯೋದ್ರಾಗೆ ಇರ್ತೀಯಲ್ಲೇ ಅಂತ ಎದ್ದು ಕೂತ್ಕೋತಾನೆ. ಆಗ ದೃಷ್ಟಿ, ಏನ್ರಿ ನಿಮಗೆ ಪೆಟ್ಟಾಯ್ತಾ, ಬಿದ್ದುಬಿಟ್ರಿ, ತೋಳಿಗೆ ಪೆಟ್ಟಾಯ್ತಾ, ತಲೆಗೆ ಪೆಟ್ಟಾಯ್ತಾ, ಕಾಲಿಗೆ ಪೆಟ್ಟಾಯ್ತಾ ಅಂತ ಕೇಳ್ತಾ ಇರುವಾಗ, ಏ ಬಿಡಿ ನನಗೇನಾಗಿಲ್ಲ, ಹೌದು ನೀನೇನು ಅಷ್ಟೊತ್ತಲ್ಲಿ ತವ್ರ ಮನೆಗೆ ಹೋಗಿದ್ದೆ, ಏನಿತ್ತು ಕೆಲಸ ಅಂತ ಕೇಳಿದಾಗ, ರೀ ನಿಮಗೊಂದು ವಿಷಯ ಹೇಳಬೇಕಿತ್ತು, ತುಂಬ ಖುಷಿಯಾದ ವಿಷಯ ರೀ ಅದು ಅಂತ ಹೇಳಿ ತನ್ನ ಫೋನಲ್ಲಿ ಅಕ್ಕನ ಫೋಟೋ ತೆಗೆದಿರ್ತಾಳಲ್ವ ಅದನ್ನು ತೋರಿಸೋಕೆ ಶುರು ಮಾಡ್ತಾಳೆ. ಆಗ ದತ್ತನಿಗೆ ಆ ಕಳಕೆ ಬಂದು ಆ ಫೋಟೋನ ನೋಡೋದೇ ಇಲ್ಲ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.